ಅಂತಾನೆ ಯಾವನಾರ ನೀವು ಗಂಡಸ್ರಿದ್ರೆ ಬೋಳಿ ಮಕ್ಕಳ ನೀವು, ನಿಮ್ಮ ಸೂಳೆ ಮಕ್ಳು ಅಂತಲೂ ಅಂತೀನಿ, ಬೋಳಿ ಮಕ್ಳು ಅಂತಲೂ ಅಂತೀನಿ, ಸೂಳೆ ಮಗ ಅಂತೂ ಅಂದೇ ಅಂತೀನಿ, ಬೋಳಿ ಮಕ್ಳು ಅಂತೂ ಅಂದೇ ಅಂತೀನಿ. ಸೂಳೆ ಮಕ್ಕಳನ್ನ ಇಂಥ ಪಾಪಿ ನನ್ನ ಮಕ್ಕಳು ಗಾಂಡುಗಳ ಸವಾಸ ಯಾವನೂ ಮಾಡಬೇಡ್ರಿ ದಯವಿಟ್ಟು. ಗಾಂಡುಗಳಿದ್ದಾರೆ ನಿಮ್ಮ ಸುತ್ತ, ನಿಮಗೆ ಗೊತ್ತಿಲ್ಲ. ಈ ಸೂಳೆ ಮಕ್ಕಳು $250 ಅಥವಾ ಒಂದು 18,000ರಿಂದ 20,000 ಇಲ್ಲ 23,000 ಹಾಕಿದ್ರೆ ನೀವು ಲಕ್ಷ ಅಥವಾ ಕೋಟಿಗಳು ದುಡಿಬಹುದು ಅಂತಕ್ಕಂಥ ಒಂದು ಸುದ್ದಿ ಸದ್ಯಕ್ಕೆ ವೈರಲ್ ಆಗ್ತಾ ಇದೆ. ಒಂದಷ್ಟು ಜನದ ಮನೆನ ಹಾಳು ಮಾಡ್ತಾ ಇದೆ. ಅದನ್ನು ಒತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಇದನ್ನು ಇವತ್ತು ಇವಾಗಷ್ಟೇ ಕೆಲವೇ ನಿಮಿಷಗಳ ಹಿಂದೆ ನಮಗೆ ಯೋಗಾನಂದ್ ಅಂಕಲು ಒಂದು ಕಳಿಸ್ಕೊಡ್ತಾರೆ ಲಿಂಕ್ನ. ಆ ಲಿಂಕ್ ಥ್ರೂ ನಾನು ಓಪನ್ ಮಾಡಿದ್ರೆ ಅಲ್ಲಿ
Today is an important day in the life of every Indian. Narayana Murthy, along with Mukesh Ambani and Nandan Nilekani, have created.
ಇದನ್ನು ನಾನು ಹಾಕ್ತೀನಿ. ಮುಖೇಶ್ ಅಂಬಾನಿಗಳು ಮತ್ತು Narayan ಮೂರ್ತಿಗಳು ಮತ್ತು ನಂದನ್ Nilekani ಇವರೆಲ್ಲರೂ ಸೇರಿಕೊಂಡು ಒಂದು ಒಳ್ಳೆಯ ಅಪ್ಲಿಕೇಶನ್ ಮಾಡಿದ್ದಾರೆ, earning app.
Today is an important day in the life of Narayana Murthy, along with Mukesh Ambani and Nandan Nilekani, have created an app that can help everyone
so ಇದಕ್ಕೆ ಒಂದು 20-23 ಸಾವಿರ ಹಾಕಿದ್ರೆ ಸಾಕು, ನಿಮಗೆ ಡೈಲಿ ದುಡ್ಡು ಬರುತ್ತೆ. ಮೇ ಬಿ ಬರೋ ದಿನಗಳಲ್ಲಿ ನೀವು ಕೂಡ ಮಿಲಿಯನರ್ ಆಗ್ಬೋದು, ಬಿಲಿಯನರ್ ಆಗ್ಬೋದು ಅಂತ ಹೇಳ್ಕೊಂಡು ಒಂದು application ಅಡ್ಡಾಡ್ತಾ ಇದೆ.
Over 6 months of design and testing led to success.
ಇದು ಕಳೆದ 8-10 ತಿಂಗಳಿಂದ ಇದೆ.
I am proud to announce for created Mukesh and Nandan created a fully automated Insight
ಹಾಗಾಗಿ ಇವತ್ತಿಗೂ ಇದು ಜನರ ಮಧ್ಯೆ ಸುತ್ತುತ್ತೈತೆ. ಹೋದ್ರೆ ಹೋಯ್ತು 20-23 ಸಾವಿರ ಅಲ್ವಾ, ಒಂದು 23 ಹಾಕ್ಬಿಡೋಣ, ಬೇಗ ದುಡ್ಡು ಮಾಡ್ಬೋದು ಅಂತ. ನಿಮಗೊಂದು ಸತ್ಯ ಹೇಳ್ತೀನಿ, ಕೆಲವೇ ಕೆಲವು ನಿಮಿಷಗಳಿಂದ, ಒಂದು 8-10 ನಿಮಿಷದಿಂದ ಅವ್ರಿಗೆ ಫೋನ್ ಮಾಡಿದ್ದೆ. ಏನು ಅಂಕಲ್ ಇದು ಏನು ವಿಷಯ ಅಂದಾಗ, ಈ ರೀತಿ ಒಂದು ಬಂತು, ನಾನು ಕಳೆದ ಒಂದೆರಡು ತಿಂಗಳಿಂದ ಗಮನಿಸ್ತಾ ಇದ್ದೀನಿ, ಇದರಲ್ಲಿ ಒಂದಷ್ಟು ಜನ ಚೆನ್ನಾಗಿ ದುಡ್ಡು ಮಾಡಿದ್ದೀವಿ ಅಂತ ಹೇಳ್ಕೊಂತ ಇದ್ದಾರೆ.
and we guarantee
ಸೊ ಈ ದೊಡ್ಡ ದೊಡ್ಡವರು ಅಂಬಾನಿ ಇವರೆಲ್ಲ ಸೇರ್ಕೊಂಡು ಮಾಡೋದ್ರಿಂದ ಇದನ್ನು ನಾವು ನಂಬಿ ದುಡ್ಡು ಹಾಕ್ಬೋದು, ದುಡ್ಡು ಬಂದೇ ಬರುತ್ತೆ ಅನ್ನೋ ಒಂದು ಅರ್ಥ. ಕಳೆದ 2-3 ತಿಂಗಳಿಂದ ನಾನು ಗಮನಿಸ್ತಾ ಇದ್ದೀನಿ ಇದನ್ನು. ನೋಡಿ, ಇದರಲ್ಲಿ ನಾವು ಈಗಾಗಲೇ ಕಳ್ಕೊಂಡಿದ್ದೀವಿ, ಅವರು ಸಾಕಷ್ಟು ಕಳ್ಕೊಂಡಿದ್ದಾರೆ, ನಿಮಗೆ ಆಲ್ರೆಡಿ ವೀಡಿಯೋದಲ್ಲಿ ನೋಡಿರ್ತೀರಿ. ಸೊ ನಾವು ಕಳ್ಕೊಂಡಿದ್ದೀವಲ್ಲ, ಜನರಲ್ಲೇ ಚರ್ಚೆ ಮಾಡಿದ್ವಿ, ನಾವು ಕಳ್ಕೊಂಡಿರೋ ದುಡ್ಡ ಖಂಡಿತ ಇದರಲ್ಲಿ ಎತ್ಕೋಬೋದು ಅಂಕಲ್, ಏನಾರು ಮಾಡೋಣ ಅಂತ. ಹೌದು, ಅದಕ್ಕೋಸ್ಕರ ನಿಮಗೆ ಕಳಿಸ್ದೆ, ನೀವು ನೋಡ್ಬಿಡಿ, ನೋಡ್ಬಿಟ್ಟು ನನಗೇನು ಅಂತ ಹೇಳಿ ನೋಡೋಣ, ಹಾಕಿದ್ರೆ ಹಾಕೇ ಬಿಡೋಣ ಅಂತ ಅಂದರು. ಸರಿ ಅಂತ ನೋಡೋಣ ಅಂತ ಸ್ವಲ್ಪ ಎಲ್ಲ ಹುಡುಕ್ದೆ ತಡಗ್ದೆ. ಮಾಹಿತಿ ಏನಪ್ಪ ಅಂದರೆ, ಇದು ಕೂಡ ಫ್ರಾಡು, ಇದು ಕೂಡ ಫೇಕ್. ನೀವು ಅಂದ್ಕೋಬೋದು ನಾರಾಯಣ ಮೂರ್ತಿ ಹೆಂಗೆ ಮಾಡಲಿಕ್ಕಾಗುತ್ತೆ, ಅವ್ರು ಮಾತಾಡಿದ್ದಾರೆ ವೀಡಿಯೋದಲ್ಲಿ. ಆ ಒಂದು ಫ್ರಾಡ್ ಮಾಡ್ತಿರೋ ಅಪ್ಲಿಕೇಶನ್ ಹೆಸರು MIRANIO INSIGHT ಅಂತ ಒಂದು ಅಪ್ಲಿಕೇಶನ್ನು ಗೂಗಲ್ ಪ್ಲೇ ಸ್ಟೋರಲ್ಲಿ, ಆ್ಯಪ್ ಸ್ಟೋರಲ್ಲೆಲ್ಲ ಸಿಗುತ್ತೆ. ನೀವು ಕ್ರೋಮಲ್ಲಿ ಅಥವಾ ಗೂಗಲ್ ಸರ್ಚ್ ಮಾಡಿದ್ರೆ ಅಲ್ಲೂ ಕೂಡ ಶೋ ಆಗ್ತಾ ಇದೆ. ಅಲ್ಲಿ ನಿಮ್ಮ ಹೆಸರು, ಇಮೇಲ್ ID, mobile number ಕೇಳಿ ಅದಾದ ಮೇಲೆ ಡೆಪಾಸಿಟ್ ಮಾಡಲಿಕ್ಕೆ ಎಲ್ಲ ಆಪ್ಷನ್ಗಳು ಬರುತ್ತೆ. ಅಲ್ಲೂ ಕೂಡ ಒಂದಷ್ಟು ಬರ್ದಿದ್ದಾರೆ, ಒಂದಷ್ಟು ಜನ ಮುಟ್ಟಾಳ್ರದು ಡೀಟೇಲ್ಸ್ ಕೂಡ ಹಾಕಿದ್ದಾರೆ, ಇವರು ಇಷ್ಟು ದುಡ್ಡು ಮಾಡಿದ್ದಾರೆ, ಇವರು ಇಷ್ಟು ಮಾಡಿದ್ದಾರೆ ಅಂತ. ಅವ್ರು ಯಾರು ನಿಮ್ಮ ಕೈಗೆ ಕಾಲಿಗೆ ಸಿಗಲ್ಲ, ಕಣ್ಗೂ ಕಾಣಲ್ಲ, ಕಿವಿಗೂ ಕೇಳಿಸಲ್ಲ ಅವ್ರು ಹೇಳೋದು. ಎಲ್ಲ ಫ್ರಾಡ್ಗಳು, ಫೇಕ್ಗಳು ಈ ಥರ ಮಾಡಿಕೊಂಡು ಹತ್ತು ಹಲವು ಬಗೆ. ಒಟ್ಟಾರೆ ಒಂದು ತಿಳ್ಕೊಳ್ಳಿ, ಮನುಷ್ಯ ಅಂತ ಹುಟ್ಟಿದ್ನಲ್ಲ ಅವತ್ತಿಂದಲೂ ಮೋಸ ಅನ್ನೋದು ಈ ಜಗತ್ತಲ್ಲಿ ಜೊತೆಲೇ ಬರ್ತಾ ಇದೆ. ಹಿಂದೆನೂ ಇತ್ತು, ಇವತ್ತು ಇದೆ, ಮುಂದಕ್ಕೂ ಇರುತ್ತೆ, ನಿರಂತರ ಇದು. ಇಲ್ಲಿ ಜನರಲ್ಲಾಗಿ ಒಳ್ಳೆಯವರು ಇದ್ಮೇಲೆ ಕೆಟ್ಟವ್ರು ಇರಬೇಕು, ಕೆಟ್ಟವ್ರು ಇದ್ರೆ ತಾನೇ ಒಳ್ಳೆಯರೇನು ಅಂತ ಗೊತ್ತಾಗೋದು.
ಸೊ ಕಷ್ಟಪಟ್ಟು ದುಡಿದಲ್ಲೇ ಬರ್ತಕ್ಕಂಥದ್ದು ಯಾವುದೂ ನಿಲ್ಲಲ್ರಿ, ಅದು ಸುಳ್ಳು ಕಣ್ರಿ. ನೀವು $100 ಹಾಕಿ ಡೈಲಿ ಇಷ್ಟು ಬರುತ್ತೆ, ತಿಂಗ್ಳಿಗೆ ಇಷ್ಟು ಬರುತ್ತೆ. $1,000 ಹಾಕಿ ಅಥವಾ ಒಂದು 5,000 ಹಾಕಿ, 2,000 ಹಾಕಿ, 10,000 ಹಾಕಿ, 50,000 ಹಾಕಿ, ಲಕ್ಷ ಹಾಕಿ, 2.5 ಲಕ್ಷ ಹಾಕಿ ಡೈಲಿ 3,000 ಕೊಡ್ತೀವಿ ಅನ್ನೋ ಮುಟ್ಟಾಳ್ರು ಎಲ್ಲ ಇದ್ದಾರೆ. ಯಾವುದೇ ಇರಲಿ ಹಾಕಬೇಡಿ, ಯಾವುದೇ ಇರಲಿ ಹಾಕಬೇಡಿ. ಕೆಲವೊಂದು ಆ್ಯಪ್ಗಳು ಇವಾಗ ಹೆಂಗೆ ಬಂದಿದ್ದಾವೆ ಅಂದರೆ ಕಳೆದ 2-3 ವರ್ಷದಿಂದನೂ ಇವು ರೋಸ್ತಾ ಇದ್ದಾವೆ. ಅದರಲ್ಲಿ ಕೂಡ ನಮ್ಗೆ ಅನುಭವ ಆಗಿದೆ. ಯಾವುದೋ ಒಂದು ಫರ್ನಿಚರ್ ಕಂಪ್ನಿ ಅಂತೆ, ಅಲ್ಲಿ ಫರ್ನಿಚರ್ಗಳನ್ನ ಮಾಡ್ತಾರೆ, ಅವ್ರಿಗೆ ನಾವು ಫಂಡಿಂಗ್ ಮಾಡೋದು, ನಾವು ಅವ್ರೇನೋ ಒಂದು QR ಕೋಡು ಅಥವಾ ಒಂದೇನೋ ಡೀಟೇಲ್ಸ್ ಕೊಡ್ತಾರೆ, ಅದಕ್ಕೆ ನಾವು ಅಕೌಂಟ್ಗೆ ದುಡ್ಡು ಹಾಕ್ತೀವಿ. ಫಾರ್ ಎಕ್ಸಾಂಪಲ್ 10,000 ಹಾಕಿದ್ರೆ ನಿಮಗೆ ಡೈಲಿ 500, 200, 300, 1,000 ಬರುತ್ತೆ. 10 ದಿವಸಕ್ಕೆ ನೀವು ಹಾಕಿದಂಥ ಇನ್ವೆಸ್ಟ್ಮೆಂಟ್ ರಿಟರ್ನ್ಸ್ ಬರುತ್ತೆ. ಇನ್ನೂ ಒಂದು 20,000 ರಿಂದ 30,000 ರೂಪಾಯಿ ಲಾಭ ಕೊಡ್ತಾರೆ ಒಂದು ತಿಂಗಳೊಳಗೆ. ಸೊ ಈ ರೀತಿ ಹೇಳ್ಕೊಂಡು ನಿಮಗೆ ಹೋಗ್ತಾ ಹೋಗ್ತಾ ನೀವೇ ನೀವೇ ಪ್ರವೋಕ್ ಆಗ್ತೀರಿ. I mean ನೀವು ಇನ್ನೂ ಖುಷಿಗೆ ಬರ್ತಾ ಇದೆಯಲ್ಲ, ಗ್ಯಾರಂಟಿ ಆಗ್ಬಿಡುತ್ತೆ. ಅವಾಗೇನು ಮಾಡ್ತೀರಿ, 5,000 ಹಾಕ್ತಾನೆ, 50,000 ಹಾಕ್ತಾನೆ, 50,000 ಹಾಕ್ತಾನೆ, 5 ಲಕ್ಷ ಹಾಕಿ 5 ಲಕ್ಷ ಹಾಕ್ತಾನೆ, 50 ಲಕ್ಷ ಹಾಕಿ ಹೋಗ್ತಾನೆ. ಸೊ ಅರ್ಥ ಆಯ್ತಲ್ಲ ನಿಮಗೆ? ಆಸೆ ತೋರಿಸ್ತಾರೆ. ನಿಮ್ಗೆ ಆಸೆ ತೋರಿಸ್ತಾ ನಿಮ್ಮನ್ನು ನಿಮಗೇ ಗೊತ್ತಿಲ್ದಂಗೆ ಒಂದು ದೊಡ್ಡ ಪ್ರಪಾತಕ್ಕೆ ನೂಕ್ಬಿಟ್ಟು ಇನ್ನು ನೀವು ಲೈಫ್ ಲಾಂಗ್ ಅಲ್ಲಿಂದ ಎದ್ದು ಆಚೆಗೆ ಬರಬಾರ್ದು, ಬರೋಕ್ಕಾಗಲ್ಲ, ಆ ರೀತಿ ಮಾಡ್ತಾರೆ. ಹಾಗಾಗಿ ಈ ರೀತಿ ಆ್ಯಪ್ ಯಾವುದೇ ಬರಲಿ ದಯವಿಟ್ಟು ದುಡ್ಡು ಹಾಕಬೇಡ್ರಿ. ನಿಮ್ಮ ಹತ್ರ ದುಡ್ಡಿದೆಯಾ, ಇನ್ವೆಸ್ಟ್ ಮಾಡಬೇಕಾ, ಏನೋ ಲಾಭ ಬರಬೇಕು ಅಂತಲ್ಲ, 5-10 ಸಾವಿರ 20,000 ಇದ್ದರೆ ಒಂದಷ್ಟು ಗ್ರಾಮು ಗೋಲ್ಡ್ ತಗೊಂಡೋಗಿ ಇಟ್ಕೊಂಬಿಡ್ರಿ. ಒಂದು 50,000 ಇದೆಯಾ, ಇಲ್ಲ 1 ಲಕ್ಷ ಇದೆಯಾ, ಎಷ್ಟು ಗ್ರಾಮ್ ಬರುತ್ತೋ ಅಷ್ಟೂ ಒರ್ಜಿನಲ್ಲಾಗಿ ವಿತ್ ಬಿಲ್ಲು ತಗೊಂಡೋಗಿ ನಿಮ್ಮ ಮನೇಲೋ ಇಲ್ಲ ಬ್ಯಾಂಕಲ್ಲೋ ಇಡ್ರಿ. ಬರೋ ಒಂದು ವರ್ಷ ಅಥವಾ 2 ವರ್ಷದಲ್ಲಿ ಮಾರಿದ್ರೆ ಮಿನಿಮಮ್ 1.5ರಿಂದ 2 ಪಟ್ಟು ಜಾಸ್ತಿ ಆಗಿರುತ್ತೆ. 1 ಲಕ್ಷದ ನೀವೇನಾದ್ರು ಗೋಲ್ಡ್ ಇವತ್ತು ತೊಗೊಂಡು ಒಂದು ವರ್ಷನೋ 2 ವರ್ಷನೋ 3 ವರ್ಷನೋ ಬಿಟ್ಟು ಮಾರಿದ್ರೆ ಮಿನಿಮಮ್ 1.25 ಸಾವಿರದಿಂದ, I mean 1.25 ಲಕ್ಷದಿಂದ 1.5 ಲಕ್ಷ ತನಕ ಆಗೇ ತೀರುತ್ತೆ, ಅದ್ರಲ್ಲಿ ಡೌಟೇ ಬೇಡ. ನಿಮ್ಮ ಹತ್ರ ಇನ್ನೂ 10 ಲಕ್ಷ ಇದೆಯಾ, 15 ಲಕ್ಷ ಇದೆಯಾ, ಎಲ್ಲಾರ ಒಂದು ಕಡೆ ಜಮೀನು ಪಕ್ಕಾ ಪೇಪರ್ ಇರೋ ನೋಡಿ ತೊಗೊಳ್ಳಿ, ಎಲ್ಲಾರು ಒಂದು ಕಡೆ ಸೈಟ್ ತೊಗೊಳ್ಳಿ, ಅರ್ಧ ಸೈಟ್ ತೊಗೊಳ್ಳಿ, ಇಲ್ಲ ಚಿಕ್ಕ ಚಿಕ್ಕ ಸೈಟ್ಗಳೆಲ್ಲ ಸಿಗುತ್ತೆ. ಒಳ್ಳೆ ಕಡೆ ನೋಡ್ಬಿಟ್ಟು ನಿಮ್ಮ ಬಜೆಟ್ಗೆ ತೂಗಿಸುವಂಥ ಒಂದು ಸೈಟ್ ತೊಗೊಳ್ಳಿ. ಒಂದೇ ವರ್ಷಕ್ಕೆ ನಿಮಗೆ ಕಡಿಮೆ ಅಂದ್ರೂ ಒಂದು 50,000ರಿಂದ ಲಕ್ಷ ಲಾಭಕ್ಕೇನು ಮೋಸ ಇಲ್ಲ. ಆದರೆ ಗ್ಯಾರಂಟಿಡು ಆ ಪೇಪರ್ ನಿಮ್ಮ ಹತ್ರ ಇರುತ್ತೆ. ಬಟ್ ಅವನ್ನೆಲ್ಲ ತೊಗೋಬೇಕಾದ್ರೆ ಕರೆಕ್ಟಾಗಿ ಯಾರಾದರೂ ಗೊತ್ತಿರೋ ಲಾಯರ್ಗೆ ತೋರಿಸ್ಬಿಟ್ಟು ಅದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಲಿಟಿಗೇಷನ್ ಪ್ರಾಪರ್ಟಿ ಇಲ್ಲ, ಅಥವಾ 2-3 ಜನಕ್ಕೆ ರಿಜಿಸ್ಟರ್ ಮಾಡಿದಾರ, ಸೊ ಇದೆಲ್ಲ ಕನ್ಫರ್ಮ್ ಮಾಡಿಕೊಂಡು ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ ಮೂಲಕ ತೊಗೊಂಡು ರಿಜಿಸ್ಟರ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ದುಡ್ಡಿಗೆ ಸೇಫ್ಟಿ ಮತ್ತು ಅದಕ್ಕೆ ಗೈನ್ ಕೂಡ ಆಗುತ್ತೆ ಬರೋ ದಿನಗಳಲ್ಲಿ. ಸೊ ಯಾವುದೇ ರೀತಿ ಈ ಥರದ ಅಪ್ಲಿಕೇಶನಿಂದ ನೀವು ದುಡ್ಡು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಕಣ್ರಿ. ಅಂತ ಯಾವನಾರ ನೀವು ಗಂಡಸ್ರಿದ್ರೆ ಬೋಳಿ ಮಕ್ಕಳ, ನೀವು ನಿಮ್ಮ ಸೂಳೆ ಮಕ್ಳು ಅಂತಲೂ ಅಂತೀನಿ, ಬೋಳಿ ಮಕ್ಳು ಅಂತಲೂ ಅಂತೀನಿ. ಯಾಕಂದ್ರೆ ನಾವು ದುಡ್ಡು ಕಳ್ಕೊಂಡಿರೋ ನಮ್ಮ ನೋವು ನಮಗೆ ಗೊತ್ತೈತೆ. ಇವತ್ತೇನಾರು ಒಂದು ಮನೆಗೆ ಒಂದು ವಸ್ತು ತಗೊಂಡೋಗ್ಬೇಕು ಅಂದ್ರೆ ಕಣ್ಣೀರು ಹಾಕೊಂಡು ತಗೊಂಡೋಗೋ ಸ್ಥಿತಿಲಿದ್ದೀವಿ. ಮುಂಚೆ ಎಲ್ಲ ಯಾವುದಕ್ಕೂ ಕೇರೆ ಮಾಡ್ತಿರಲ್ಲ, ಆರಾಮ ರಜಾ ಹಾಕೊಂಡು ಅಡ್ಡಾಡ್ತಿದ್ವಿ. ಬೇಕಿದ್ದಿದ್ದು ಕಣ್ಣಿಗೆ ಒಂದು ತೊಗೊಳಕ್ ಹೋದ್ರೆ 4 ತೊಗೊಳ್ತಿದ್ವಿ. ಇವತ್ತು 4 ತೊಗೊಳೋದಲ್ಲ, ಒಂದು ಏನೋ ಒಂದು ಸಣ್ಣದೊಂದು ತಿನ್ಬೇಕು ಅಂದ್ರೆ ಯೋಚನೆ ಮಾಡ್ಕೊಂಡು ತಿನ್ನೋ ಸ್ಥಿತಿಗೆ ತಂದು ನಿಲ್ಸಿರೋ ಸೂಳೆ ಮಕ್ಕಳೆಲ್ಲ ಸೇರ್ಕೊಂಡು.
ಸೋಳೆ ಮಗ ಅಂತೂ ಅಂದೇ ಅಂತೀನಿ, ಬೋಳಿ ಮಕ್ಕಳು ಅಂತೂ ಅಂದೇ ಅಂತೀನಿ. ಸೋಳೆ ಮಕ್ಕಳನ್ನ, ಇಂಥ ಪಾಪಿ ನನ್ನ ಮಕ್ಕಳು ಗಾಂಡುಗಳ ಸವಾಸ ಯಾವನೂ ಮಾಡಬೇಡ್ರಿ ದಯವಿಟ್ಟು. ಗಾಂಡುಗಳಿದ್ದಾರೆ ನಿಮ್ಮ ಸುತ್ತ, ನಿಮಗೆ ಗೊತ್ತಿಲ್ಲ. ಈ ಸೂಳೆ ಮಕ್ಕಳು ಶೋಕಿ ತೋರಿಸ್ತಾರೆ, ಡಿಜಿಟಲ್ ವಾಚ್ಗಳು ಕಟ್ಕೊಂಡು, ಮೊಬೈಲ್ಗಳು ಇದೆಲ್ಲ ಅದು ಇದು, ನಾವು ಫಾರಿನ್ ಅಡ್ಡಾಡ್ತೀವಿ, ಏನೇನೋ ಸುಳ್ಳು ಹೇಳ್ತಾರೆ ರೀ. ಅವ್ರಿವ್ರ ತಲೆ ಮೇಲೆ ಹಸ್ತ ಊರಿ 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 ರೂಢಿ ಆಗಿರುತ್ತೆ. ಅವ್ರಿವ್ರ ಮನೆ ಹಾಳು ಮಾಡಿ ಎಲ್ಲ ನೆಲಸಮ ಮಾಡಿರ್ತಾರೆ ಮನೆಗಳನ್ನ. ಪಾಪ ಅವರು ಬಾಡಿಗೆ ಮನೆಗೆ ಹೋಗಿರ್ತಾರೆ, ಇಲ್ಲ ಮನೆನ ಮಾರಿರ್ತಾರೆ, ಇಲ್ಲ ಮಾರಕ್ಕೂ ಆಗದ ಸ್ಥಿತಿಲಿ ಕದ್ದು ಹೊಡೋಗಿರ್ತಾರೆ ಸಾಲದ ಬಾಧೆ ಆ ಟಾರ್ಚರ್ಗೆ. ಆ ರೀತಿ ಮಾಡಿದ್ದಾರೆ ಈ ಸಮಾಜದಲ್ಲಿ. ಹಂಗಾಗಿ ಯಾವ ಬೋಳಿ ಮಕ್ಕಳು ಮಾತನ್ನು ಕೇಳಬೇಡ್ರಿ. ಯಾವುದರಿಂದ ಈ ಥರ ಥರ್ಡ್ ಕ್ಲಾಸ್ ಫೇಕ್ ಅಪ್ಲಿಕೇಶನ್ಗಳಿಂದ ನಿಮಗೆ ದುಡ್ಡು ಬರೋದಿಲ್ಲ. ದುಡ್ಡು ಬರೋದಿಲ್ಲ ಅಂದರೆ 100% ಬರೋಲ್ಲ. ಅವ್ರು ನಿಮಗೆ ಸಾವಿರ ಥರ ಈಗ ನೋಡಿ, ಇದು AI ಬಂದಿದೆಯಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಅದನ್ನು ಬಳಸ್ಕೊಂಡು ಲಿಂಪ್ ಸಿಂಕ್ಗಳು ಮಾಡೋದು, ನಾರಾಯಣ ಮೂರ್ತಿ ವಾಯ್ಸಲ್ಲೇ ಮಾತಾಡ್ಸೋದು, ಅಂಬಾನಿ ವಾಯ್ಸಲ್ಲೇ ಮಾತಾಡ್ಸೋದು, ಇನ್ನೊಬ್ರು ವಾಯ್ಸಲ್ಲಿ ಅವ್ರ ಫೋಟೋ ಅಥವಾ ಅವ್ರ ವೀಡಿಯೋಗೆ ಸಿಂಕ್ ಮಾಡೋದು, ಇದೆಲ್ಲ ಮಾಡಿ ಫ್ರಾಡ್ ಮಾಡ್ತಿದ್ದಾರೆ. ದಯವಿಟ್ಟು ಯಾರೊಬ್ಬರು ನಂಬೇಡ್ರಿ, ಇದು ಯಾವುದರಿಂದ ದುಡ್ಡು ಬರೋದಿಲ್ಲ. ಆ ಥರ ಬರೋದಿದ್ರೆ, ಆ ಥರ ದುಡ್ಡು ಕೊಡಬೇಕಂತ ಇದ್ದರೆ SBIಯಲ್ಲೇ ಮಾಡೋಣ, SBIಯಲ್ಲೇ ಮಾಡಲಿ ಅವರು, SBI ಮೂಲಕ ಕೊಡಿಸ್ಲಿ, ಕೆನರಾ ಬ್ಯಾಂಕ್ ಮೂಲಕ ಕೊಡಿಸ್ಲಿ, ಆಕ್ಸಿಸ್ ಬ್ಯಾಂಕು, HDFC ಇತ್ಯಾದಿ ಬ್ಯಾಂಕ್ಗಳ ಮೂಲಕ ಕೊಡಿಸ್ಲಿ. ಯಾಕೆ ಈ ರೀತಿ ಯಾವುದೋ ಆ್ಯಪು, ನೀವು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮ್ಮನ್ನು ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ ವೆಬ್ಸೈಟ್ಗೆ. ವೆಬ್ಸೈಟ್ಗೆ ಹೋಗೋ 99% ಫ್ರಾಡ್ಗಳೇ, ಅದರಲ್ಲಿ ಡೌಟೇ ಬೇಡ ಕಣ್ರಿ. ನಿಮಗೆ ಯಾವ ವೆಬ್ಸೈಟ್ ಮೂಲಕ ಡೌನ್ಲೋಡ್ ಮಾಡ್ಕೊಳ್ಳಿ, ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ ನಿಮಗೆ ಸ್ಕ್ಯಾಮ್ ಅಡ್ವೈಸರ್ ಅನ್ನೋ ಇದೆ ಅಥವಾ ಸೈಟ್ ಇದೆ. ಆ ಸೈಟ್ ಮೂಲಕ ಹೋಗ್ಬಿಟ್ಟು ನೀವು ಯಾವ ಒಂದು ಈ ಥರದ್ದು ಅಪ್ಲಿಕೇಶನ್ ನೀವು ಯೂಸ್ ಮಾಡ್ತೀರಿ, www. ಇತ್ಯಾದಿ ಏನಿರುತ್ತೋ .com ಹಾಕ್ಬಿಟ್ಟು ಸರ್ಚ್ ಕೊಡ್ರಿ. ಅಲ್ಲಿ ಸ್ಕ್ಯಾಮರ್ದು ನಿಮಗೆ ಪರ್ಸೆಂಟೇಜ್ ಈ ರೀತಿ ತೋರಿಸುತ್ತೆ. ಲೈಕ್ ಅದು ಚೆನ್ನಾಗಿದೆಯಾ, ಪೂರೋ ಇಲ್ಲ ಫ್ರಾಡ್ ಆಗುತ್ತೋ ಇಲ್ಲ ಸೇಫ್ ಇದೆಯೋ ಎಲ್ಲನೂ ಅದನ್ನು ಒಂದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಸೊ ಹಾಗಾಗಿ ಯಾವುದೇ ರೀತಿ ಈ ಥರದ ತಲೆ ಹಿಡಕ್ಕೆ ಸುಳೆ ಮಕ್ಕಳು ನಿಮ್ಮ ಮನೆ ಬಾಗಿಲಿಗೆ ಬಂದರೆ, ನಿಮಗೆ ಫೋನ್ ಮಾಡಿ ಇದ್ರಲ್ಲಿ ಹಂಗಿದೆ ಹಿಂಗಿದೆ ಅಂದರೆ ಯಾರ ಮಾತನ್ನು ನಂಬೇಡ್ರಿ. ಯಾವುದೇ ಲಿಂಕ್ಗಳು ನಿಮಗೆ ಬಂದ್ರೂ ಟಚ್ ಮಾಡಬೇಡ್ರಿ. ದಯವಿಟ್ಟು ದಯವಿಟ್ಟು ನಿಮ್ಮ ಮನೆಗಳು ಹಾಳಾಗ್ತಾವ್ರಿ. ನಮ್ಮ ಅನುಭವನ ಹಂಚ್ಕೊಳ್ತಿದ್ದೀವಿ, ನಾವು ಯಾವನೋ ಹೇಳಿದ ಕತೆ ಕೇಳ್ಕೊಂಡು ನಿಮಗೆ ಬಂದಿದ್ದ ಕತೆ ಹೇಳ್ತಿಲ್ಲ. It is my own experience, I am sharing with you guys. Please ಯಾರನ್ನು ದುಡ್ಡು ಹಾಕಬೇಡಿ. ನಾವು ಇದರಲ್ಲೆಲ್ಲ ಬಿದ್ದು ಒದ್ದಾಡಿ ಸಾಕಾಗೋಗೈತೆ. ಲಕ್ಷಾಂತರ ರೂಪಾಯಿ ವೈಯಕ್ತಿಕವಾಗಿ ಕಳ್ಕೊಂಡು ಇಡೀ ನಮಗೆ ಗೊತ್ತಿರೋದು ಅಥವಾ ನಮ್ಮ ಟೀಮ್ ಅಂತ ಹೆಂಗೆ ಕರಿತೀವಿ, ಅದರಿಂದ ಕೋಟಿ ಕೋಟಿ ದುಡ್ಡನ್ನ ನಾವು ಲಾಸ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಯಾರೊಬ್ಬರು ಕೂಡ ಇಂಥ ಫ್ರಾಡ್ಗಳ ಯಾವುದೇ ರೀತಿ ಗಾಳಕ್ಕೆ ಬಿದ್ದು, ಈ ಮೀನಿಗೆ ಗಾಳ ಹಾಕ್ತಾರಲ್ವ, ಈ ಎರೆಹುಳು ಅಥವಾ ಸಣ್ಣ ಮೀನು ತಗ್ಲಾಕಿ ದಪ್ಪ ಮೀನು ಹಿಡಿಯೋದು, ಅದೇ ಕೆಲಸ ಇವ್ರು ಮಾಡೋದು, ಅದೇ ಸಿಸ್ಟಮ್ನ ಇಲ್ಲಿ ಅಪ್ಲೈ ಮಾಡ್ತಿದ್ದಾರೆ. ಇಲ್ಲಿ ಮೀನು ನೀವಾಗಿರ್ತೀರಿ, ಇನ್ಯಾರನ್ನೋ ತಿನ್ಸೋಕ್ಕೆ ನಿಮ್ಮನ್ನು ಬಲಿಪಶು ಮಾಡಿ ನೀವು ತಗ್ಲಾಕೊಂಡು ಅವ್ರನ್ನೂ ಹಾಳು ಮಾಡಿ, ಅವ್ರು ಇನ್ಯಾರನ್ನೂ ಹಾಳು ಮಾಡಿ, ಟೋಟಲಾಗಿ ಎಲ್ಲರೂ ಹಾಳಾಗೋಗ್ತೀರಿ. ಯಾವನೋ ಒಬ್ಬ ಸೂಳೆ ಮಗ ತಲೆ ಹಿಡ್ಕ 10 ಜನ ಹುಟ್ಟಿರೋ ಮಿಂಡ್ರಿ ಚೆನ್ನಾಗಿರ್ತಾನೆ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ಈ ಥರದ ಅಪ್ಲಿಕೇಶನ್ ವಿಷಯ ಬಂದರೆ ಇಂಟ್ರೆಸ್ಟ್ ತೋರಿಸ್ಬೇಡ್ರಿ. ಮೆಟ್ನ ಹೊಡೆದು ಆಚೆಗೆ ನೂಕಿ. ಅವ್ನು ಹತ್ರ ಸಂಬಂಧಿ ಇರಲಿ, ನೆಂಟ ಇರಲಿ, ಇನ್ನೊಬ್ಬ ಇರಲಿ, ಅವ್ನು ನಿಮ್ಮನ್ನು ಹಾಳು ಮಾಡೋಕ್ಕೆ ಬಂದಿದ್ದಾನೆ ಅಂತಲೇ ಹೇಳೋದು, ಇದರಲ್ಲಿ ಇನ್ನೇನು ಡೌಟ್ ಇಲ್ಲ. ಹಾಗಾಗಿ ನೋಡಿ, ಇದಕ್ಕೂ ಮೇಲೆ ಹಾಕಿ ಹಾಳಾಗಬೇಕಾ, ನಿಮ್ಮ ಮನೆ ಬರೋಕ್ಕೆ ನಾವು ಹೊಣೆ ಅಲ್ಲ. ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂದರೆ ಸೈಬರ್ ಕ್ರೈಮಲ್ಲಿ ನೂರಾರಲ್ಲ ಸಾವಿರಾರು ಪ್ರಕರಣಗಳು ದಾಖಲಾಗಿದ್ದಾವೆ.
ಆ ದಾಖಲಾತಿನ ನಿಮಗೆ ತೋರ್ಸಕ್ಕೆ ಬರಲ್ಲ. ಯಾಕಂದರೆ ಕೆಲವರು ಮರ್ಯಾದಸ್ರು ಏನು ಮಾಡ್ತಾರೆ, ಹೋಗ್ಬಿಟ್ಟು ಅಲ್ಲಿ ಸೈಬರ್ ಕ್ರೈಮ್ಗೆ ಒಂದು ಅಪ್ಲಿಕೇಶನ್ನು ಅಥವಾ ಒಂದು ಅರ್ಜಿ ಕೊಟ್ಬಿಟ್ಟು ಸ್ವಾಮಿ ನಮ್ಗೆ ಹಿಂಗೆ ಆಯ್ತು ಅಂತ ಹೇಳ್ಕೊಳ್ತಾರೆ. ಕೆಲವರು ಅಪ್ಲಿಕೇಶನ್ ಮೂಲಕ ಒಂದು ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಬಟ್ ಯಾರೂ ಈ ರೀತಿ ನಮ್ಮ ಥರ ಬಂದು ನಿಮ್ಗೆ ಹೇಳ್ಕೊಳ್ಳಲ್ಲ ನಾವು ಲಾಸ್ ಆಗಿದ್ದೀವಿ ಅಂತ. ಲಾಸ್ ಆಗಿರೋರು ಮುಖನೇ ತೋರಿಸಲ್ಲ ಸಮಾಜದಲ್ಲಿ. ಯಾಕಂದ್ರೆ ಮರ್ಯಾದೆ ಪ್ರಶ್ನೆ. ನಾವೇನೇನು ತಲೆ ಹಿಡ್ದಿಲ್ಲ, ತಲೆ ಹೊಡೆದಿಲ್ಲ, ಮರ್ಯಾದೆಯಾಗಿ ಹಂಚ್ಕೊಂಡು ಒಂದು ಮೂಲೆ ಕೂತ್ಕೊಳ್ಳೋಕೆ ನಾವು ಕಷ್ಟಪಟ್ಟು ದುಡ್ದಿದ್ದು ದುಡ್ಡು ಹಾಕಿ ಕಳ್ಕೊಂಡಿದ್ದೀವಿ. ಹಂಗಾಗಿ ನಿಮಗೆ ಧೈರ್ಯವಾಗಿ ಹೇಳ್ತಿದ್ದೀವಿ, ಯಾವುದೇ ರೀತಿ ಅಪ್ಲಿಕೇಶನ್ಗಳು, ಯಾವುದೇ ರೀತಿ ಇನ್ವೆಸ್ಟ್ಮೆಂಟು 2 ಲಕ್ಷ ಹಾಕಿ, 3 ಲಕ್ಷ ಹಾಕಿ, 10 ಲಕ್ಷ ಹಾಕಿ ನಿಮಗೆ ದಿನ 5,000, 10,000, 50,000 ಬರುತ್ತೆ, ಯಾವುದು ನಂಬೇಡ್ರಿ. INR ಇರಲಿ, ಡಾಲರ್ ಇರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಯಾವುದನ್ನು ನಂಬೇಡ್ರಿ. ಅವರು ತಲೆ ಹಿಡಿಯೋಕೆ ಅಂತಲೇ ಬಂದು ನಿಮ್ಮನ್ನು ಹಾಳು ಮಾಡ್ತಾರೆ ಹೊರತು ನಿಮ್ಮನ್ನು ಉದ್ಧಾರ ಮಾಡೋ ಒಂದೇ ಒಂದು ಸೆಕೆಂಡಿನ ಆಶಯ ಆಸೆ ಅವ್ರಿಗಿರೋಲ್ಲ. ಅವ್ರದ್ದು ಅವ್ರ ಹೊಟ್ಟೆ, ಅವ್ರ ಹೆಂಡ ತುಂಡು, ಅವ್ರ ಮನೆ ಮಕ್ಕಳು, ಸೈಟು, ಯಾವುದೋ ಒಂದು ಕಾಂಪ್ಲೆಕ್ಸ್ ತಗೋಬೇಕು, ಇಷ್ಟೇ ಮೈಂಡಲ್ಲಿ ಇಟ್ಕೊಂಡು ನಿಮ್ಮನ್ನು ಹಾಳು ಮಾಡಕ್ಕೆ ಬರ್ತಾರೆ. ಹಂಗಾಗಿ ಯಾರೂ ಇಂಥದಕ್ಕೆ ದುಡ್ಡು ಹಾಕಬೇಡಿ. ಇದಕ್ಕೂ ಮೇಲೆ ಹಾಕಿದ್ರೆ ನಿಮ್ಮ ಹಣೆ ಬರೋಕ್ಕೆ ನಾವು ಹೊಣೆ ಹಾಕಲ್ಲ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.